ನೇಹಾ ಹಿರೇಮಠ ಕೊಲೆ ಖಂಡಿಸಿ ಮೌನ ಪ್ರತಿಭಟನೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಕ್ಯಾಂಪಸ್ನಲ್ಲಿ ನಡೆದ ನೇಹಾ ಹಿರೇಮಠ ಕೊಲೆ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಹೌದು ವೀಕ್ಷಕರೇ, ನೇಹಾಳ ಕೊಲೆ ಖಂಡಿಸಿ ಇಂದು ಕಂಪ್ಲಿಯ ಶ್ರೀ ಉದ್ಧವ ಮಹಾಗಣಪತಿ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ ತನಕ ಮೌನ ಮೆರವಣಿಗೆ ಮಾಡುವುದರ ಮುಖೇನ ಪ್ರತಿಭಟನೆ ಮಾಡಿದರು. ನಗರದ ಪ್ರಮುಖ ಬೀದಿಯಲ್ಲಿ ದುಃಖದ ಸಂಕೇತವಾಗಿ ಮೌನ ಪ್ರತಿಭಟನೆಯನ್ನ ಕಂಪ್ಲಿ ಪೊಲೀಸ್ ಕಣ್ಗಾವಲಲ್ಲಿ ನಡೆಸಲಾಗಿದೆ. ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹಿರೇಮಠ ಅವರನ್ನ ಹಾಡಹಗಲೇ ಬಿವಿಬಿ ಕಾಲೇಜು ಆವರಣದಲ್ಲಿ ಫಯಾಜ್ ಎಂಬ ದುಷ್ಕರ್ಮಿ ಮಾಡಿದ ಬರ್ಬರ ಕಗ್ಗೊಲೆಯನ್ನ ಖಂಡಿಸಿ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಹಾಗೂ ಅವನ ಪರವಾಗಿ ಕೋರ್ಟ್ನಲ್ಲಿ ನ್ಯಾಯವಾದಿಗಳು ನ್ಯಾಯ ಮಂಡನೆ ಮಾಡಬಾರದು ಮತ್ತು ಅಪರಾಧಿಗೆ ಯಾವುದೇ ಜಾಮೀನು ಸಿಗದ ಹಾಗೆ ಭಾರತೀಯ ದಂಡ ಸಂಹಿತೆ ಹಾಕಬೇಕು ಅಂತ ವೀರಶೈವ ಸಂಘ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಹಾಗೂ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್ ವತಿಯಿಂದ ಕಂಪ್ಲಿ ತಹಶೀಲ್ದಾರ್ ಮುಖಾಂತರ ಘನತೆವೆತ್ತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಇದಕ್ಕೆ ಯಾರು ಏನು ಅಂತಕ್ಕಂಥದ್ರ ಬಗ್ಗೆ ಯೋಚನೆ ಮಾಡಬೇಕು. ಹಿಂದೆ ತಮ್ಮ ತಮ್ಮ ಹೆಣ್ಮಕ್ಳಿಗೆ, ತಮ್ಮ ತಮ್ಮ ಅವ್ರಿಗೆ ಏನಾದ್ರು ಆದ್ರೆ ಈಗ ಈ ಒಂದು ಸುಮ್ಮನೆ ಇರ್ತಾರ? ಇದು ಒಂದು ತಪ್ಪು. ಈ ತಪ್ಪುಗಳು ಯಾಕೆ ಮಾಡ್ತಾರಂದ್ರೆ ನಮ್ಮ ಒಂದು ಬೇರೆ ಉದ್ದೇಶಗಳು ಇಟ್ಕೊಂಡು ಈ ಕೆಲಸ ಮಾಡ್ತದೆ ಈ ಸರ್ಕಾರ. ಇದು ಸರ್ಕಾರ ಮಾಡ್ತಕ್ಕಂಥ ಕೆಲಸ ಅಲ್ಲ. ಸರ್ಕಾರ ಎಲ್ಲರಿಗೂ ನ್ಯಾಯ ತೋರಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಸರ್ಕಾರದ ಇದೆ. ಈಗಾಗಲೇ ಅನೇಕ ಘಟನೆಗಳು ಈಗಾಗಲೇ ಮತ್ತೆ ದಾರಿಗೆ ಅಡ್ಡಗಟ್ಟೋದು, ಏನೋ ಮಾಡೋದು, ಏನೋ ಕೂಗೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರ ಅದಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಕೊಡ್ತದೆ ಅಂತಂದೇಳಿ ಎಲ್ಲರಿಗೂ ಭಾವನೆ ಬರ್ತಾ ಇದೆ. ಇದು ಮಾಡ್ತಕ್ಕಂಥ ಹೋದ್ರೆ ಇದು ಮಾತ್ರ ಇವತ್ತಿನ ಸ್ಯಾಂಪಲ್. ಇದು ಇವತ್ತು ನಾವು ಏನು ಮಾಡ್ತಾ ಇದೀವಿ ಪ್ರತಿಭಟನೆ, ಇದು ಸ್ಯಾಂಪಲ್. ಒಂದೇ ಕೋಮುದವ್ರದ್ದಲ್ಲ, ಇದು ಎಲ್ಲ ಕೋಮುದವರು ಕೂಡ ಇದಕ್ಕೆ ಸಹಕಾರ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ ಮಾಡ್ತಾ ಇದೀವಿ. ಇದು ಸ್ಯಾಂಪಲ್. ಮುಂದಿನ ಅವ್ರು ಏನಾದರೂ ಸರಿಯಾದಂಥ ಕ್ರಮ ತಗೊಂಡಿಲ್ಲ ಅಂದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ಎಲ್ಲ ಇದು ಸಂಘಟನೆಗಳು ಸೇರ್ಕೊಂಡು ಇದನ್ನು ಖಂಡನೆ ಮಾಡಿ ಬೃಹತ್ ಇದಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಇವತ್ತಿನ ದಿವಸ.
ಹತ್ತೊಂಬತ್ತು ನೂರ ನಲವತ್ತೇಳು ಸ್ವಾತಂತ್ರ್ಯ ಸಿಕ್ಕಾಗ ಮಹಾತ್ಮ ಗಾಂಧಿಯವರು ಒಂದು ಮಾತನ್ನ ಹೇಳಿದ್ರು, ಇವತ್ತು ಸಿಕ್ಕ ಸ್ವಾತಂತ್ರ್ಯ ಇವತ್ತಿನ ಸ್ವಾತಂತ್ರ್ಯವಲ್ಲ. ನಡು ರಾತ್ರಿಯಲ್ಲಿ ಒಬ್ಬ ಹೆಣ್ಮಗಳು ನಿರ್ಭೀತಿಯಿಂದ ಓಡಾಡಿದಾಗ ಅವತ್ತು ಸಿಕ್ಕಿದ ನಮಗೆ ಸ್ವಾತಂತ್ರ್ಯ ಹೇಳಿದ್ರು. ಇವತ್ತು ಆ ಸ್ವಾತಂತ್ರ್ಯದ ಪ್ರತಿಫಲ ಸಣ್ಣ ಸಣ್ಣ ಕೋಮುಗಳಿಗೆ ನಾವು ರಾಜಕೀಯ ಬೆಲೆಗಳನ್ನ ಬೆಂಬಲವನ್ನ ಸೂಚಿಸ್ತಾ, ಅವರುಗಳನ್ನ ಉನ್ನತೀಕರಿಸುತ್ತಾ, ಅವರ ಮತ ಬ್ಯಾಂಕಿಗೋಸ್ಕರ ಇವತ್ತು ಅವ್ರನ್ನ ಹೆಗಲಿಕೊಂಡು ಇವತ್ತು ಅಡ್ಡಾಡ್ತಾ ಇದೀವಲ್ಲ, ನೇರವಾಗಿ ನಮ್ಮ ಮನೆಯ ಮಗಳು, ನಮ್ಮ ಅಕ್ಕ ತಂಗಿಯರ ಮೇಲೆ ಪ್ರಹಾರ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾನೂನುಗಳನ್ನು ತೂರಿ ತಮ್ಮದೇ ಆದ ರೀತಿಯಲ್ಲಿ ಅವರು ಆಡಳಿತ ನಡೆಸಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ರಾಜ್ಯದ ಉದ್ದಗಲಕ್ಕೂ ಕಾನೂನಿನ ಹೋರಾಟ ನಡೀತಾ ಇರಬೇಕು. ವೀರಶೈವ ಲಿಂಗಾಯತ ಸಮಾಜ ಅಕ್ಷರ ದಾಸೋಹ, ಅನ್ನ ದಾಸೋಹ ಹೆಸರುವಾದಂತಹ ದೇವ ಒಂದು ಸಮಾಜ.
ಇನ್ನು ಪ್ರತಿಭಟನೆಯಲ್ಲಿ ಕಂಪ್ಲಿಯ ವೀರಶೈವ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು. ರಘುವೀರ್, Siddi TV, ಕಂಪ್ಲಿ.